ಲಿಫ್ಟಲ್ಲಿ ಈ ಕಾರ್ ಹೋಗುತ್ತೆ ನೋಡೋಣ ಬನ್ನಿ, ಮೇಲ್ಗಡೆ ಬಿಲ್ಡಿಂಗ್ ಮೇಲ್ಗಡೆ. ಹಾಂ ಹೋಗುತ್ತೆ, ಈ ಲಿಫ್ಟಲ್ಲಿ ಕಾರ್ ಹೋಗುತ್ತೆ ಮೇಲ್ಗಡೆ. Come on, this is crazy. <laughs> ಅಯ್ಯೋ ಜಸ್ಟ್ ಮಿಸ್ ಆದ. ಎಷ್ಟು ಕಷ್ಟ ಆದ್ರೂ ಸರಿ ಮಾಡಲೇಬೇಕು ಸೇವವನ್ನು.
Get the dog tag.
Hope ಸೇವದ ನೋಡಿ, ಅವರು ಇನ್ನೂ ಹೊಡಿತಾ ಇದ್ದಾರೆ, ಇನ್ನೂ ಶಿಫ್ಟ್ ಮಾಡ್ತಿದ್ದಾರೆ, ಬರ್ತಾರೆ ನೋಡಿ ಇವಾಗ.
The safe zone is collapsing.
Incoming R P G cheating ಮಾ.
Watch out. K nine unit incoming.
Hi hello, welcome back to my YouTube channel. ಇವತ್ತು ನಾವು ಹೋಗ್ತಾ ಇದ್ವಿ ಬ್ಯಾಟಲ್ ರಾಯಲಲ್ಲಿ ಬ್ಲ್ಯಾಕ್ಔಟ್ ಆಡೋಕೆ ಹೋಗ್ತಾ ಇದ್ದೀವಿ. ಯಾವ ರೈಸ್ ಆಟ ಆಡ್ತಿದ್ದೀವಿ, ಇವತ್ತು ಬ್ಲ್ಯಾಕ್ಔಟ್ ಆಡ್ತಿದ್ದೀವಿ. ಇಲ್ಲಿಗೆ ಗೇಮ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒನ್ ಟೂ ತ್ರೀ, ಇವಾಗ ಮ್ಯಾಚ್ ಮೇಕ್ ಆಗ್ತದೆ. ನಾಲ್ಕು ಇನ್ನೂ ಮೂರು ಜನ ಬರ್ತಾಯಿದ್ದಾರೆ. ಏನಕ್ಕಂದ್ರೆ ನಮ್ಮ ಫ್ರೆಂಡ್ಸ್ ಇಲ್ಲ ಇವತ್ತು. The memory ಅವರು ಬೇರೆ ಮ್ಯಾಚಲ್ಲಿ ಬಿಜಿ ಆಗೋದ್ರಿಂದ ನಾವು ಇದನ್ನು ಮ್ಯಾಚ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇದು ಬಂತು ನೋಡಿ ಇಲ್ಲಿ, ಯಾವ ಮ್ಯಾಚ್ ನೋಡಿ, ಈ ಥರ ಇದೆ ಮ್ಯಾಪು. ಈ ಮ್ಯಾಪು ಎಲ್ಲಿ ಇಂಡಿಯಾದ ಎಲ್ಲೂ ಸಿಗೋಲ್ಲ ಇದರ.
You are the jump leader. Good luck.
ನನ್ನನ್ನು ಯಾಕೆ ಗುರು ಜಂಪ್ ಲೀಡರ್ ಮಾಡಿದ್ದೀರಾ? ಓಕೆ, ಇವತ್ತಿನ ವೀಡಿಯೋದಲ್ಲಿ ನಾನು ಮೆಕ್ಯಾನಿಕ್ ತೋರಿಸ್ಕೊಡ್ತೇನೆ ಇವಾಗ ಬನ್ನಿ. ಮೆಕ್ಯಾನಿಕ್ ಅಂದರೆ ನಿಮ್ಮ ಗಾಡಿ ಅಲ್ಲಿ ಬೇಕಾ ಕಾಣುತ್ತೆ ನೋಡಿ. ಇಲ್ಲಿ ನಾನು ಲೋಬಿನಲ್ಲಿ ತೋರಿಸ್ತೀನಿ, ಮತ್ತು ನಾನು ಡಾಗ್ ತೊಗೊಂಡು ಹೋಗ್ತೀನಿ. ಈಗ ಅಲ್ಲಿ ಗಾಡಿ ಇದೆಯಾ, ಇಲ್ಲಿ ಬಂದ ತಕ್ಷಣ ನಿಮ್ಮ ಗಾಡಿ ಅಲ್ಲಿರೋದು ಕಾಣುತ್ತೆ. ಓಕೆ ನೋಡಿ, ಗಾಡಿ ಅಲ್ಲಿದೆ, ಗಾಡಿ ಕಾಣುತ್ತೆ. ಅಲ್ಲಿ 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 ನೋಡಿ ಹೆಲಿಕಾಪ್ಟರ್ ಕಾಣ್ತಾಯಿದೆ ನೋಡಿ, ಅಲ್ಲಿ ಚಾಪರ್ ಅಲ್ಲಿ ಕಾಣ್ತಾಯಿದೆ, ಚಾಪರ್ ನೋಡಿ ಅಲ್ಲಿ ಚಾಪರ್ ನೋಡಿ, ಇಲ್ಲಿ ಅರ್ಧ ಕಾಣ್ತಾಯಿದೆ ನೋಡಿ, ಚಾಪರ್ ಅರ್ಧ ಇದೆ. ಇಲ್ಲಿ ಚಾಪರ್ ಇದು ಮ್ಯಾಪ್ ಕಾಣ್ತಾಯಿದೆ ನೋಡಿ. ನೋಡಿ ಚಾಪರ್ ಇದೆ ಅಲ್ಲಿ, ಚಾಪರ್ ಇದೆ ನೋಡಿ ಇಲ್ಲಿ. ಓಕೆ, ಚಾಪರ್ ಇಲ್ಲಿದೆ. ಇದು ಒಳಗಡೆ ಹೋದರೆ ನಿಮಗೆ ಅದು ಚಾಪರ್ ಕಾಣಬೇಕು. ಚಾಪರ್ ಇದೆ ಅಲ್ಲಿ ನೋಡಿ, ಚಾಪರ್ ಕಾಣ್ತಾಯಿದೆ. ಆಮೇಲೆ ಇದನ್ನು click ಮಾಡಿದ್ರೆ ಅದು ಎನಿಮಿ ಅಲ್ಲಿ ಹೋಗುತ್ತೆ ನೋಡಿ, ಎನಿಮಿ ಎಲ್ಲಿದೆ ಅಲ್ಲಿ ಹೋಗ್ತಾಯಿದೆ ನೋಡಿ, ಕಾಣ್ತಿದೆ.
E M P drone is ready.
ಓಕೆ, ಇದಿಷ್ಟೇ ಮೆಕ್ಯಾನಿಕ್ ಟ್ರ್ಯಾಕಿಂಗ್ ಮಾಡುತ್ತೆ ನೋಡಿ. ಅವ್ರಿಗೆ ಕಣ್ ಕಾಣಲ್ಲ ಅದು ನೋಡಿ, ಅವ್ರಿಗೆ ಕಣ್ ಕಾಣಲ್ಲ ಅದು ನೋಡಿ, ಅವರಿಗೆ block ಆಗಿದೆ ಅದು ನೋಡಿ, ಅವ್ರಿಗೆ ಕಣ್ ಕಾಣಲ್ಲ ಅದು.
Warning, E M P drone has been deployed.
Full E M P drone ಥರ ಮಾಡುತ್ತೆ, ಇದಕ್ಕೆ ಇ ಎಮ್ ಪಿ ಡ್ರೋನ್ ಅಂತಾರೆ. ಓಕೆ, ನಾನು ಮತ್ತೆ back to
Welcome to Blackout, soldier. The match is about to start.
ಇಲ್ಲಾಯ್ತು,
Time for the mission. Get ready.
Back to dog ತಗೋತಿದ್ದೀನಿ. K nine unit is a clown with a toy bomb. Blackout ಬ್ಲ್ಯಾಕ್ಔಟ್ಗೆ enter ಆಗೋದು ನೋಡಿ ಹೆಂಗಿದೆ ಅಂತ. ಈ ಥರ ನಾಲ್ಕು ಜನ ಎಂಟ್ರಿ ಆಗ್ತಿದ್ದಾರೆ. ಅವಳೊಬ್ಳು ನೋಡಿ ಡ್ರೆಸ್ ಚೇಂಜ್ ಇದೆ, ಇವಳಿಬ್ಬರದ್ದು ರೋಬೋಟ್ ಥರ ಬೋಟ್ ಥರ ಕಾಣ್ತಾಯಿದೆ. ನಾನೊಬ್ಬ ನ್ಯೂ ಪ್ಲೇಯರ್.
ಇಲ್ಲಿ ಹೋಗೋಣ ಫ್ರೆಂಡ್ಸ್, ಬನ್ನಿ ನಾವು ಟ್ರೈನ್ ಸ್ಟೇಷನ್ಗೆ ಹೋಗೋಣ ಅಂತ ಕಾಣುತ್ತೆ. ಬನ್ನಿ ಹೋಗೋಣ, ಅಲ್ಲಿಗೆ ಹೋಗೋಣ. ಅಲ್ಲಿ ಎನಿಮಿ ಇರ್ತಾರೆ ತುಂಬ ಜನ, ಬಟ್ ಆಟಾಡೋದಕ್ಕೂ ಚೆನ್ನಾಗಿರುತ್ತೆ ಅಲ್ಲಿ ಆಡೋದಕ್ಕೆ. ತುಂಬ ದಿನ ಆದಮೇಲೆ ಇಲ್ಲಿ ಬ್ಲ್ಯಾಕ್ಔಟ್ ಆಡ್ತಾಯಿದ್ದೀನಿ. ಮೋಸ್ಟ್ಲಿ ಎಲ್ಲೂ ಅಪ್ಲೋಡ್ ಅಪ್ಲೋಡ್ ಮಾಡಿಲ್ಲ ಬ್ಲ್ಯಾಕ್ಔಟ್ನ, ಇಲ್ಲಿ ಇವತ್ತೇ ಅಪ್ಲೋಡ್ ಮಾಡ್ತಾಯಿರೋದು. ಬನ್ನಿ ನೋಡಿ ಬಿಡೋಣ. ಅವ್ರ ಫ್ರೆಂಡ್ಸ್ ಡಿವೈಡ್ ಆಗ್ತಿದ್ದಾರೆ, ನಾನು ಡಿವೈಡ್ ಆಗ್ತಾಯಿದ್ದೀನಿ. ಇಲ್ಲಿ ಡಿವೈಡ್ ಆದರೆ ನಿಮಗೇನು ಗನ್ ಬೇರೆ ಬೇಗ ಸಿಗುತ್ತೆ, ಒಟ್ಟಿಗೆ ಹಿಡಿದ್ರೆ ಏನು ಸಿಗೋಲ್ಲ ಗನ್ನು. ಬನ್ನಿ, ಇದು ಯಾವುದು ಎಮ್ ತರ್ಟೀನ್ ಸಿಕ್ತು. ಬೇಕಾಗಿರೋ ಗನ್ ಯಾವುದು ಸಿಗೋದೇ ಇಲ್ಲ. ಇಲ್ಲೇನಿಲ್ಲ, ಬನ್ನಿ ಅಲ್ಲಿ ಹೋಗೋಣ. ಹೇಳಿದರೆ ನಿಮಗೆ ಆಲ್ರೆಡಿ ಅವರು ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
First blood.
First blood ನಮ್ಮವ್ರು ಯಾರು ಮಾಡಿರ್ತಾರೆ. ಇದೇನಿದೆ ರೂಮು? ಅಲ್ಲ, ನಾನು ಇಲ್ಲಿಗೆ ಬಂದಿದ್ದೆ. ಇದೇನಿದೆ? ಬಾತ್ರೂಮ್. ಶುಶೇಟ್. ಯೋ, ಎಮ್ ಫೋರ್ ಸಿಕ್ತು, ಎಮ್ ಫೋರ್ ತಗೋತಿದ್ದೀನಿ. M four mythic gun, mythic mythic gun ನೋಡ್ಕೊಳ್ಳಿ, ತೋರಿಸ್ತೀನಿ ಬೇಕಾ, ಶೋ ಆಫ್ ಮಾಡ್ತಿದ್ದೆ ನೋಡಿ. ಇನ್ಸ್ಪೆಕ್ಷನ್, ಇದು ಗನ್ ಇನ್ಸ್ಪೆಕ್ಷನ್ ಅಂತಾರೆ. ನೀವು ಸೆಟ್ಟಿಂಗಲ್ಲಿ ಹೋಗಿ ಆನ್ ಮಾಡ್ಕೊಬೋದು. ಓಕೆ, ಅಷ್ಟೇ, ಅದು ಬೇರೆನಿಲ್ಲ. ಓಕೆ, ಇಲ್ಲಿ ಹೋಗೋಣ ಬನ್ನಿ. ಈ ಟ್ರೈನ್ ಒಳಗಡೆ ಎಲ್ಲ ಏನಾದ್ರು ಇಟ್ಟಿರ್ತಾರೆ. ಓಕೆ, ಎನಿಮಿ ಇದ್ದಾರೆ ಅಲ್ಲಿ. ಇದೇನು ಡ್ರೋನು? ಸತಾನ್ ಮಗ. ಎಲ್ಲಿ ಯಾರು ಎನಿಮಿ ಕಾಣ್ತಾ ಇಲ್ಲ. ಇದರಲ್ಲಿ ಏನಾದರೂ ಇದೆಯಾ? ಏನಿಲ್ಲ. ಇದ್ರ ಮೇಲೆಗಡೆ ಹೋಗೋಣ ಬನ್ನಿ. ಓ, ಸ್ನೈಪರ್ ಇದೆ. ಅಂತೂ ಇಂತ ನಮ್ಮ ಕಡೆಯಿಂದ ಒಂದು ಕಿಲ್ ಆಯಿತು. ಭೂನಿ ಫಸ್ಟ್ ಕಿಲ್. ನೋಡಿ, ನಾವು ಟ್ರೈನ ಮೇಲೆ ಸರ್ಕಸ್ ಮಾಡ್ತಾಯಿದ್ವಿ. ಅಯ್ಯೋ, ನಾನು ಅಸಿಸ್ಟ್ ಮಾಡಿದೆ ಅಂತ ಬಂತು, ಅದಕ್ಕೆ ಒಂದು ಕಿಲ್ ಹೋಯ್ತು ನಂದು. ವೆರಿ ಬ್ಯಾಡ್. ಏನ್ರೋ ಈ ಥರ ಆಗ್ತಾಯಿದ್ರಾ? ಬನ್ನಿ,
Chip terminal is almost ready.
ಆಗಲಲ್ಲೇ ಹೇಳ್ತಿದ್ದು ನಾನು, ಮೇಂಟೆನೆನ್ಸ್ ಅಂತಿದೆ. ಅಲ್ಲಾರು ಇರ್ತಾರೆ ನೋಡಿ, ನಿಮಗೆ ಹಾಕೋಣ.
Friendly K nine unit incoming.
bomb ಹಾಕೋಕೆ ಏನಾಗಬೇಕು, ಅದು ಎರಡೂ ಆಗುತ್ತೆ ನಿಮಗೆ, ಕ್ಲೋನು ಪ್ಲಸ್ ಬಾಂಬು.
ಏಯ್ಯೋ, ನಾನೇನು ಮಾಡಿದ್ದೆ ಗುರು?
The safe zone is collapsing.
ನಾನು ತಾನೇ ಶೂಟ್ ಮಾಡ್ತಿದ್ದೆ ಅವನಿಗೆ. ಚೀಟಿಂಗ್ ಮಾ, ಹೋಗಿ ನಿಮ್ಮ ಜೊತೆ ಆಡಲ್ಲ ನಾನು, ಬೇರೆ ಕಡೆ ಹೋಗ್ತೀನಿ. ನಿಮ್ಮ ಜೊತೆ ಆಡಲೇಬಾರ್ದು, ನಾನು ಕಿಲ್ ತಗೊತಿದ್ದಾರೆ ನೀವು. ನನ್ನ ಕಿಲ್ಲೆಲ್ಲ ಹೋಯ್ತು ಹೋಯ್ತು ಹೋಯ್ತು, ನನ್ನ ಕಿಲ್ಲು ಹೋಯ್ತು. ನೋಡಿ ಈ ಥರ ಕಾಣ್ತಾ ಇದೆ ಯಾವ ಗನ್ನು ಅಂತ. ಗನ್ ಇನ್ಸ್ಪೆಕ್ಷನ್ ಇದು, ಗನ್ ಇನ್ಸ್ಪೆಕ್ಷನ್. ನೀವು ಸಪೋಸ್ ಯಾವುದಾದ್ರು ಗನ್ ಮೇಲೆ ಡ್ರೆ ಸೆಂಟರ್ ಡಾಟ್ ಇಟ್ಟರೆ ಕಾಣ್ ನೋಡಿ, ಇದು ಕ್ಲಸ್ಟರು. ಇದು ಯಾವ ಗನ್ ಗುರು? ಬಿ ಪಿ ಫಿಫ್ಟಿ ಅಂತೆ. ಓ, ಇದು ಯಾರು ಓಪನ್ ಮಾಡಿಲ್ಲ ಬಾಕ್ಸ್ ನಮ್ಮ ಫ್ರೆಂಡ್ಸು. ತಗೊ. ಅಯ್ಯೋ ಮಿಸ್ ಆಯಿತು. ಇನ್ನೊಂದು ಸಲ ಏನು ಮಾಡೋಕ್ಕಾಗಲ್ಲ, ತಗೋಬೇಕಾಗುತ್ತೆ ಅದರ. ಎಲ್ಲಿದ್ದಾರೆ ಎನಿಮಿ? ಬನ್ನಿ ಬನ್ನಿ ಬನ್ನಿ, ಹೋಗೋಣ ಬನ್ನಿ. ಇಲ್ಲ ಇಲ್ಲ, ಇವರೇ ಸಾಯಿಸ್ತಾ ಇದ್ದಾರೆ. ನಾವು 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 ಸಪ್ರೇಟಾಗಿ ಹೋಗೋಣ ಬನ್ನಿ.
Airdrop has been
ಸತ್ರ ಬರ್ತಾರೆ, ಬಂದಿಲ್ಲ ಅಂದರೆ ಗೇಮ್ ಎಕ್ಸಿಟ್ ಮಾಡ್ತೀವಿ ಅಷ್ಟೇ. ಇದೇನು ಬಾವಿ ಇದೆ, ಬಟ್ ನಾ ಏನಿಲ್ಲ. ಏನಿದೆ? ಫೈರ್ ಕ್ಯಾಂಪಾ?
Friendly canine unit incoming.
ಅಯ್ಯಯ್ಯೋ, ಗಾಡಿ ಹೋಗುತ್ತೆ ಇವಾಗ. ಓಕೆ, ಇಲ್ಲಿ ತಗೊಳ್ಳೋಣ ಬನ್ನಿ. ನೋಡಿ, ಅದೇ ಆಗಲೇ ಹೇಳಿದ್ನಲ್ಲ, ಬ್ಲೂ ಬ್ಲೂ ಕಲರ್ ಆರ್ಮರ್, ಇದು ಆರ್ಮರ್ ರಿಪೇರ್ ಅಂತ ಇದೆ. ಎನಿಮಿಗಳು ಯಾರು ಕಾಣ್ತಾ ಇಲ್ಲ, ಬಟ್ ಏನು ಮಾಡೋದು ನೋಡಿ, ಇದು ಹೊರಗಡೆ ತಗೊಂಡು ಇಟ್ಬಿಡ್ತೀವಿ ಅಷ್ಟೇ. ನಮ್ಮ ಫ್ರೆಂಡ್ಸ್ ಬಂದರೆ ನಾವು ನಾವು ಅವರಿಗೆಲ್ಲ ಕಾಯಲ್ಲ, ಏನಕ್ಕಂದರೆ ನಮ್ಮ ಕಿಲ್ ತೊಗೊಂಡಿದ್ದಾಗಲೇ ಇಬ್ಬರು ಫೋರು ಫೈವ್ ನನ್ನ ಕಿಲ್ ತೊಗೊಂಡ್ಬಿಟ್ಟಿದ್ದಾರೆ ಆಗಲೇ. ಇಲ್ಲಿ ಯಾರು ಕಾಣ್ತಾರೆ? ಎನಿಮೀಸ್ ಇಲ್ಲ. ಎನಿಮೀಸ್ ಇದ್ದರೆ ಬರ್ಬೇಕು ಇಲ್ಲಿ. ಬನ್ನಿ, ಶೆಡ್ ನೋಡಿ, ಶೆಡ್ ಈ ಥರ ಇದೆ ಶೆಡ್. ಓಕೆ, ಹೊಲ್ಗಾರ ಸಿಗ್ತವೆ, ಹೊಲ್ಗಾರ ತಗೋತೀನಿ. ಬೆಸ್ಟ್ ಗನ್ನು. ಈ ಥರ ಲೆನ್ಸ್ ಹಾಕೊಂಬಿಡಿ, ನಿಮಗೆ ಬೇಕಾದ್ರೆ ತೊಗೊಂಡು ಲೆನ್ಸ್ ಹಾಕೊಳ್ಳಿ.
ಗಾಡಿ ಇಟ್ಟಿದ್ದೀನಿ, ಲಾಕ್ ಮಾಡ್ತಿದ್ದೀನಿ. ಆಯಿತು, ಓಕೆ ಬಾಯ್. ಇಲ್ಲಿ ಯಾರಿದೆ ನೋಡೋಣ ಬನ್ನಿ.
Airdrop has been delivered.
Sniper ಇಟ್ಟಿದ್ದಾರೆ ಎಲ್ಲ ಕಡೆ. ಯಾವುದು sniper sound ಬರ್ತಾಯಿದೆ?
Friendly K nine unit incoming.
ಎಲ್ಲಿದ್ದಾರೆ? ಸ್ನೈಪರ್ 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 ಕಾಣ್ತಿದೆ. ಸ್ನೈಪರ್ ಸೌಂಡ್ ಬರ್ತಾಯಿದೆ. Sniper sniper. ಎನಿಮಿಗಳು ಯಾರು ಕಾಣ್ತಾ ಇಲ್ಲ, ಬಟ್ ಸ್ನೈಪರ್ ಸೌಂಡ್ ಬರ್ತಾಯಿದೆ. ಇದು ಬ್ಲ್ಯಾಕ್ಔಟ್, ಇಲ್ಲಿ ನಿಮಗೆ ತುಂಬ ಕಷ್ಟ. ಯಾರಿದ್ರೆ ಇಲ್ಲಿ? ಒಂದೇ ಕಿಲ್ ಮಾಡಿದ್ದೀನಿ, ತುಂಬ ಹೊತ್ತಾಯಿತು. ಇವನು ಯಾರು ಬಂದ ಗುರು? ಓಯ್, ನಾನು ಮತ್ತೆ ಮತ್ತೆ ನನ್ನ ಗಾಡಿ ಹತ್ರ ಬರ್ತಾಯಿದ್ದೀನಿ. ಅಷ್ಟು ದೊಡ್ಡದಾಗಿ ಗಾಡಿ ನಾನು ಇಲ್ಲಿಂದಲೇ ಬರಬೇಕು. ಇದು ನಮ್ಮ ಇದು ನಮ್ಮ ಗೇಮ್ ಪ್ಲೇ. ಹೆಲಿಕಾಪ್ಟರ್ ಇದೆ ಅಲ್ಲಿ. ಯಾರ್ದು ಗುರು ಅದು? ನಾವು ಸಾಯ್ತೀವಿ ಬೇಗ.
Airdrop is coming.
Tracker ಇಲ್ಲ, ಟ್ರ್ಯಾಕರ್ ತಗೋಬಾಯ್ತು.
Friendly K nine unit incoming.
ಅಯ್ಯೋ, ಅಲ್ಲೆಲ್ಲ ಇದ್ದಾರೆ ಎನಿಮೀಸು. ಸಾಯೋದಕ್ಕೆ ಪಕ್ಕ. ತುಂಬ ದಿನ ಆಯಿತು Blackout ಆಡಿ, ಇವತ್ತು ಆಡ್ತಾ ಇದೆ, ಸ್ವಲ್ಪ ಕಂಪ್ಲೀಟ್ ಆಗ್ತದೆ.
Airdrop.
ಏನು ಗುರು ಈ ಥರ ಇದ್ದಾರೆ ಸ್ನೈಪರು?
Location exposed.
ಕಷ್ಟ ಇದೆ ಆಡೋಕ್ಕೆ. ಹಾಯ್ ಮಾರ್ಟ್ ಅಂತ ಯಾಕೋ ಅಲ್ಲೋದ್ರಿ? ಎಲ್ಲಿ ನೋಡಿತಾವನೆ? ಮರದ ಮೇಲೆ ಇದ್ದಾನ? ಅಯ್ಯಯ್ಯೋ, ಈ ಥರ ಆದರೆ ಹೆಂಗೆ?
Your teammate has been killed. Get the dog tag and help them return to the battle.
Okay ಬನ್ನಿ ಹೋಗೋಣ, ಕಾರಲ್ಲಿ ಹೋಗೋಣ ಬನ್ನಿ. ಕಾರಿದೆ, ಸೇವ್ ಮಾಡೋಕ್ಕಾಗುತ್ತಾ ಅವನ್ನ? ಸತ್ತೋಗಿದ್ದಾನೆ ಆಗಲೇ, ಸೇವ್ ಮಾಡಲೇಬೇಕು ಎರಡನೇ ಅವನ್ನ. ಸೇವ್ ಮಾಡೋಕ್ಕಾಗುತ್ತಿಲ್ಲ ಗೊತ್ತಿಲ್ಲ, ನೋಡೋಣ. ಸೇವ್ ಮಾಡೋಕ್ಕಾಗಿಲ್ಲ ಅಂದರೆ ಆಡೋದು ವೇಸ್ಟ್. ಏನೂ ಇಲ್ಲ ಅಲ್ಲಿ, ಒಳಗಡೆ ಹೋಗ್ಬೇಕಂದ್ರೆ ಆಗಲ್ಲ.
Chip terminal is almost ready.
ಎಲ್ಲದ ಗುರು ಅವನು? ಓ ನೋ, ಅವನು ಅಲ್ಲಿದ್ದಾನೆ. ನೋಡೋಣ ಬನ್ನಿ, ಅವನು ಸೇವ್ ಮಾಡಲೇಬೇಕು. ಎಷ್ಟು ಕಷ್ಟ ಆದ್ರೂ ಸರಿ ಮಾಡಲೇಬೇಕು ಸೇವ್ ಅವನ್ನ.
Get the dog tag.
Hope save ಅದ ನೋಡಿ. ಅವರು ಇನ್ನೂ ಹೊಡಿತಾ ಇದ್ದಾರೆ, ಇನ್ನೂ ಶಿಫ್ಟ್ ಮಾಡ್ತಿದ್ದಾರೆ.
The safe zone is collapsing.
ಬರ್ತಾರೆ ನೋಡಿ ಇವಾಗ. Incoming R P G cheating ಮಾ. ಅಯ್ಯೋ ಬಂತದು. ಇಲ್ಲಿ ತಪ್ಸ್ಕೊಂಡು ತಪ್ಸ್ಕೊಂಡೆ ತಪ್ಸ್ಕೊಂಡೆ ಬಾಚಾವದೆ. ಏ ಬರ್ತಾ ಇದ್ದಾರ?
Dog tags have been scanned successfully. Your teammates will return to the battle when the next revive flight arrives.
ಹಬ್ಬ ಸೇವ್ ಮಾಡ್ಕೊಂಡೆಪ್ಪ. ಅದೊಂದು ಲಾ ರಾವೆಂಜರ್ ಲಾಂಚರ್ ಸಿಕ್ಕಾಪಟ್ಟೆ ಕಷ್ಟ ಆಡೋದಕ್ಕೆ. ಎಲ್ಲಾದ್ರೂ ರಿವ್ಯೂ ಮಾಡ್ಕೋಗ್ತಿರ್ತೀವಿ, ಬಂದು ಸಾಯಿಸ್ ಸಾಯಿಸ್ಬಿಡುತ್ತೆ. ಇದಂತೂ ಪಕ್ಕ ನಾವು ಫಸ್ಟ್ ಕ್ಲಾಸ್ ಅಂತೂ ಬರೋಲ್ಲ, ನೆನ್ಪಿಟ್ಕೊಂಡು. ಇದು ಯಾವುದು ಇಲ್ಲಿ ಟ್ಯಾಂಕ್ ಎಲ್ಲ ಬಿತ್ಕೊಂಡಿದೆ.
Airdrop.
Code ನಮ್ಮ ಟೀಮೇಟ್ ಎಲ್ಲಿದೆ? ಟೀಮೇಟ್ ಟೀಮವ್ರು ಎಲ್ಲಿದ್ದಾರೆ? ಅಲ್ಲೆಲ್ಲೋ ಇದ್ದಾರೆ. ಬೋಟಲ್ಲಿ ಏನು ಮಾಡ್ತಾರೆ ಇವರು? ಕಾರ್ಮ. ಅಯ್ಯೋ
Airdrop has been delivered.
ನೋಡೋಣ ಎಲ್ಲಿ ಹೋಗ್ತಾರೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಇವಾಗ. ಇಲ್ಲೇ ಇದ್ದಾರೆ ಎನಿಮೀಸು. ಎನಿಮಿ ಎಲ್ಲಿದ್ದಾರೆ ಗೊತ್ತಿಲ್ಲ. ಇವನು ಯಾಕೆ ಇಲ್ಲಿ ಇಳದ? ಹಾಂ, ಇಲ್ಲಿ ಲಿಫ್ಟ್ ಇದೆ ನೋಡಿ, ಬನ್ನ. ಲಿಫ್ಟಲ್ಲಿ ಈ ಕಾರ್ ಹೋಗುತ್ತೆ ನೋಡೋಣ ಬನ್ನಿ, ಮೇಲ್ಗಡೆ ಬಿಲ್ಡಿಂಗ್ ಮೇಲ್ಗಡೆ. ಹಾಂ ಹೋಗುತ್ತೆ, ಈ ಲಿಫ್ಟಲ್ಲಿ ಕಾರ್ ಹೋಗುತ್ತೆ ಮೇಲ್ಗಡೆ. Come on, this is crazy. <laughs> ಎಲ್ಲಿದ್ದಾನೆ enemy?
Your teammate has been killed. Get the dog tags and help them return to the battle.
Friendly canine unit incoming. Location exposed.
Airdrop
Airdrop is coming.
ಇದೆ ಇಲ್ಲಿದೆ. ಇಲ್ಲಿ ಯಾರಿಲ್ವಲ್ಲ, ಯಾರು ಕಾಣ್ತಾ ಇಲ್ಲ, ಬಟ್ ಇಲ್ಲೇ ತೋರಿಸ್ತಾ ಇದೆ. ಯಾರಿದ್ದಾರೆ ಇಲ್ಲಿ? ಒಂದೇ ಕಿಲಲ್ಲಿ ಸತ್ತೋಗ್ತೀನಿ ನಾನು ಇವತ್ತು ಇವಾಗ, ಅದಂತೂ ಗ್ಯಾರಂಟಿ.
Airdrop has been
ಯಾರು ಕಾಣ್ತಾ ಇಲ್ಲ ಇಲ್ಲಿ. ಎಲ್ಲಿದ್ದಾರೆ?
ಎಕ್ಸ್ಪರ್ಟಾ? ಓ, ಮೂರನೇ ಸತ್ತೋದ. ಹೋಗಲ್ಲ ಗುರು ನಾನು ಇವಾಗ ಹೊರಗಡೆ ಹೋಗಲ್ಲ ನಾನು. ಮಕ್ಕಳ ನೀವೆಲ್ಲ ಈ ಥರ ಆಡಿದ್ರೆ ಹೋಗೋಕ್ಕೆ ಆಗಲ್ಲ, interest ಇರೋಲ್ಲ ಬರೋಕ್ಕೆ.
Friendly K nine unit incoming.
ಇವಾಗ ತಾನು ರಿವೈವ್ ಮಾಡಿದೆ, ಮತ್ತೆ ಹೋಗ್ಬೇಕು ನಾನು ರಿವೈವ್ ಮಾಡೋದಕ್ಕೆ.
Your teammate has been killed. Get the dog tag.
ಬರಲ್ಲ, ನಾನು ಮಾತ್ರ ಬರಲ್ಲ.
Return to the battle.
I am not coming to revive you people. Dumps. Seriously crazy man. You think I don't have work? ಎಲ್ಲಿದ್ದಾರೆ ನಿಮಗಳು? ಎಲ್ಲಿದ್ದಾರೆ ಅಂತ ಕಾಣ್ತಾ ಇಲ್ಲ.
Chip terminal is almost ready.
Location exposed.
Location expert.
Friendly K nine unit incoming.
ಎಲ್ಲಿದ್ದಾರೆ ಎನಿಮಿ? ಕಾಣ್ತಾ ಇಲ್ಲ ಎಲ್ಲಿದ್ದಾರೆ ಅಂತ. ಓಕೆ, ಅಲ್ಲಿದ್ದಾರೆ.
Down to the last five teams.
ತಪ್ಸ್ಕೊಂಡು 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 ಬರುವ ತಪ್ಸ್ಕೊಂಡ.
The safe zone is collapsing.
O, just miss ಆದ.
Airdrop has been delivered.
ಈಗ ಇಲ್ಲಿಗೆ ಬರ್ತಾನೆ ನೋಡಿ, ನೋಡಿ ಇಲ್ಲಿಗೆ ಬರ್ತಾನೆ ಅವನು. ಇಲ್ಲಿಗೆ ಬರೋದವನು.
Friendly K nine unit incoming.
ಅಯ್ಯೋ, ಜಸ್ಟ್ ಮಿಸ್ ಆದ. ಅಯ್ಯೋ, ಯಾಕ್ರೋ ಎಲ್ಲ ಸಾಯ್ತಾ ಇದ್ದಾರಾ? ಎಲ್ಲಿಂದ ಬರ್ತಾರೆ ಇವ್ರಿಗೆ ಇವರು? ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಏಳು ಜನ ಇದ್ದೀವಿ.
Friendly K nine unit incoming.
ಓಕೆ, ಒಬ್ಬೊಬ್ಬರು ಎನಿಮಿಗಳು ಬರ್ತಾಯಿದ್ದಾರೆ. ಯಾವ ಟೀಮ್ ಬಂತು? ಓಕೆ, ಹುಡುಕ್ತಾ ಇದ್ದಾರೆ ಇನ್ನು. Okay okay okay,
Warning, E M P drone has been deployed. Airdrop incoming.
ಏನು ಗುರು ಇದು ಕರ್ಮ?
Chip terminal is almost ready. Airdrop has been delivered.
Friendly K nine unit incoming. Watch out. K nine unit incoming.
The safe.
Health use ಮಾಡೋಣ ಬನ್ನಿ. ಅಯ್ಯೋ, ತುಂಬ ಟ ಗುಡು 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 ಆಗ್ತಾಯಿದೆ. ಯಾರು ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ. ಅಯ್ಯೋ, ಇದು ಬೇರೆ ಕ್ಲೋಸ್ ಆಗ್ತದೆ ಇವಾಗ. ಝೋನ್ ಕ್ಲೋಸ್ ಆಗ್ತದೆ. ನಾಲ್ಕು ಜನ ಇದ್ದಾರೆ ಇನ್ನು. ಬಟ್ ನಾನೀಗ ವಿನ್ ಆಗ್ತೀನಿಲ್ಲ ಗೊತ್ತಿಲ್ಲ. ಅಲ್ಲಿ ಹೋಗೋಕ್ಕಾಗಲ್ಲ. ಹೆಂಗೆ ಒಂದು ಕಡೆ ಸೇಫ್ ಝೋನ್ ಹೋಗ್ಬೇಕು ಇವಾಗ. ನಾಲ್ಕು ಜನ ಇದ್ದಾರೆ. God god god, come on come on come on, you can do it. Okay, ಮತ್ತೆ ಇದ್ರ ಮೇಲೆ ಬಂದೆ ನಾನು. ಎಲ್ಲಿದ್ದಾರೆ ಎನಿಮಿಗಳು? ಓಕೆ, ಆ ಕಡೆ ಇದ್ದಾರೆ.
Friendly K nine unit incoming.
ಹ್ಞೂ ಹ್ಞೂ
Only two teams left, getting close to victory.
ಮೂರಿಗೆಲ್ಲ ಆಯಿತು. ಎಲ್ಲಿದ್ದಾರೆ ಎನಿಮಿಗಳು? ಇನ್ನಿಬ್ಬರು ಬೇಕು. ಮೋಸ್ಟ್ಲಿ ಇದು ಆಗಲ್ಲ, ಪಕ್ಕ ಸೆಕೆಂಡ್ ಪ್ಲೇಸ್ ಇದು ಕೂಡ. ಎಲ್ಲಿದ್ದಾರೆ ಗುರುವೇ?
Chip terminal is almost ready.
ಎಷ್ಟು ಮೇಲೆ ಹೋಗ್ಬೇಕು ಅಂದರೆ ಆಗಲ್ಲ. ಇದು ಒಳ್ಳೆ ಎಮ್ ಎಲ್ ಸಿ ಪಿ ಥರ ಇದೆ ಪಾರ್ಕಿಂಗು. ಅಯ್ಯೋ, ಟೈಮ್ ಇಲ್ಲ ಗುರು, ಬೇಗ ಹೋಗ್ಬೇಕು, ಆದಷ್ಟು ಬೇಗ ಹೋಗ್ಬೇಕು.
The safe zone Collapsing.
ಹೇಳಿದಾರಾ?
Friendly K nine unit incoming. Warning.
Yes, win! Come on guys. <laughs> Oh boy. Yes. Yes. One man standing, one match two ಆಗಿಬಿಟ್ಟಿತ್ತು ಲಾಸ್ಟಿಗೆ. ವಿನ್ ಆದ್ವಿ, ಹ್ಯಾಪಿ. ತುಂಬ ದಿನ ಆದಮೇಲೆ ಬೋಟ್ ಸಿಕ್ತು, ರಿಯಲ್ ಪ್ಲೇಯರ್ ಸಿಕ್ತರು, ಎಲ್ಲ ವಿನ್ ಆದ್ವಿ. Thanks to my dog and I hate that drone. Bye. Subscribe ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ, ಯಾಕಂದರೆ ಮುಂದಿನ ವೀಡಿಯೋಕ್ಕೆ ಅಪ್ಡೇಟ್ ಸಿಗುತ್ತೆ ನಿಮಗೆ. ಅಲ್ಲಿವರೆಗೆ ಬಾಯ್ ಬಾಯ್. ಯಾರೆಷ್ಟು ಕಿಲ್ ಮಾಡಿದ್ರು ನೋಡೋಣ. Oh boy, fourth is good player, eight kill ಮಾಡಿದ್ದಾನೆ. ನಾನು ಸೆಕೆಂಡ್ ಬಂದಿದ್ದೀನಿ, ಫೈವ್ ಕಿಲ್ಸ್. ಅವನು ಆಲ್ರೆಡಿ ಏಯ್ಟ್ ಕಿಲ್ ಅಂದರೆ ಅದರಲ್ಲಿ ಆಲ್ರೆಡಿ ಬೂಟ್ ಇರುತ್ತೆ ಅರ್ಧ. ಓಕೆ ಬಾಯ್ ಫ್ರೆಂಡ್ಸ್, ನಮಗೆ ಇವಾಗ ನಿದ್ದೆ ಮಾಡೋ ಸಮಯ ಆಯಿತು. Good night, see you in the next video. Bye bye bye. <laughs> Show off ನೋಡಿ, ಸಖತ್ತಾಗಿದೆ. ಮಾಸ್ಟರಿಂದ ಮಾಸ್ಟರ್ ಫೋರ್ಗೆ ಹೋಗ್ತಾ ಇದ್ದೀವಿ. Okay friends, bye bye, see you tomorrow.